ಫ್ರೆಂಡ್ಸ್, ಜಸ್ಟ್ ಇವಾಗೆಲ್ಲ ಕಾಫಿ ಟೀ ಎಲ್ಲ ಆಯಿತು. ಗುಂಡು ಕೂಡ ಹಾಲು ಕುಡಿದು ಮುಗಿಸ್ತಾ. ಹಂಗೆ ಇವಾಗ ಒಂದು ಪಾರ್ಸಲ್ ಬಂತು ಆನ್ಲೈನಿಂದ. ನಿನ್ನೆ ರಾತ್ರಿ ಎಷ್ಟು ಮೂರು ಗಂಟೆ ತನಕ, ರಾತ್ರಿ ಮೂರು ಗಂಟೆ ತನಕ ಹುಡುಕಿದ್ದೀನಿ. ಅಂದರೆ ಆನ್ಲೈನ್ ಶಾಪಿಂಗ್ ಅಂತಂದರೆ ಅಷ್ಟು ಡೀಪಾಗಿ ಚೆಕ್ ಮಾಡಿದಾಗಲೇ ಸ್ವಲ್ಪ ನಮ್ಗೆ ಇಷ್ಟ ಆಗೋಂಥದ್ದು, ಸ್ಯಾಟಿಸ್ಫ್ಯಾಕ್ಷನ್ ಆಗೋಂಥದ್ದು ಸಿಗೋದು. ಇಲ್ಲ ಅಂತಂದರೆ ಮೇಲಿಂದ ಮೇಲೆ ನೋಡಿದ್ರೆ ಏನಕ್ಕೂ ಪ್ರಯೋಜನ ಇಲ್ಲ ಆನ್ಲೈನ್ ಅಂತೂ. ಮೂರುವರೆ ತನಕ ಹುಡುಕಿ ಫೈನಲಿ ಇದನ್ನು ಕಡಾಯಿ ಬುಕ್ ಮಾಡಿದ್ದೆ. ಇದು ಬಂದು ನೈನ್ ಹಂಡ್ರೆಡ್ ರುಪೀಸ್. ಎಷ್ಟು ಥಿಕ್ನೆಸ್ ಇದೆ ಅಂತಂದರೆ ನೀವೇ ನೋಡ್ತಾ ಇದ್ರಲ್ಲ, ಸಖತ್ ವೆಯ್ಟ್ ಇದೆ ಮಾತ್ರ ಇದು. ನನ್ನ ಮಗನಿಗೆ ಒಂದು ಕೈಲಿ ಎತ್ತಕ್ಕಾಗಿಲ್ಲ ನನ್ನ ಮಗನಿಗೆ, ಅಷ್ಟು ವೆಯ್ಟ್ ಇದೆ ಮಾತ್ರ ಇದು. Made in India, I V box ಇದು. I V box ಕಂಪ್ನಿದು. ಎಲೆಕ್ಟ್ರಿಕ್ಕು, ಗ್ಯಾಸು ಮತ್ತು ಇಂಡಕ್ಷನ್ ಯಾವುದ್ರಲ್ಲಿ ಬೇಕಾದ್ರೂ ಯೂಸ್ ಮಾಡ್ಬೋದು. ಮತ್ತು ಇದು ತ್ರಿಪಲ್ ಲೇಯರ್ ಇದೆ. ಹಾಗಾಗಿ ಇದನ್ನು ತೊಗೊಂಡೆ ನಾನು. ಎಷ್ಟು ಅಂದರೆ ನೈನ್ ಹಂಡ್ರೆಡ್ ರುಪೀಸ್ ಇದು. ವಿತ್ ಕ್ಯಾಪ್ ಕೊಟ್ಟಿದ್ದಾರೆ, ಕ್ಲೋಸಿಂಗ್ ಲಿಡ್ ಕೂಡ ಸೇರಿ ಕೊಟ್ಟಿರೋಂಥದ್ದು. ಚೆನ್ನಾಗಿದೆ ಇದು I V box. ಅದು ಕಡಾಯಿ ಇತ್ತಲ್ಲ, ಯಾವಾಗಲೂ ಅದೊಂದೇ ಯೂಸ್ ಮಾಡ್ತಾ ಇದ್ದೆ ಇದನ್ನು. ನನಗೆ ಒಂಥರ ಅನ್ಸುತ್ತೆ ಯಾವಾಗಲೂ ಇದನ್ನೇ ತೋರಿಸೋದಕ್ಕೆ. ಸೊ ಹಾಗಾಗಿ ಫಾರ್ ಎ ಚೇಂಜ್ ಇರಲಿ ಅಂದ್ಬಿಟ್ಟು ಅದನ್ನು ತೊಗೊಂಡೆ. ಆ್ಯಂಡ್ ಅದಾದಮೇಲೆ ಇದೊಂದು ನೋಡ್ತಾ ಇದ್ರಲ್ಲ, ನಾನು ಇದರಲ್ಲಿ ಪಲಾವ್ ಮಾಡೋದಕ್ಕೆ ಅಥವಾ ಸಾಂಬಾರು ಎಲ್ಲ ಮಾಡೋದಕ್ಕೆ ಸರಿ ಹೋಗುತ್ತೆ. ಫೋರ್ ಪಾಯಿಂಟ್ ಫೈವ್ ಲೀಟರ್ ಇದೆ ಇದು. ಇದು ಬಂದು ಎರಡು ಸಾವಿರದ ಮುನ್ನೂರು ಅನ್ಸುತ್ತೆ, ಎರಡು ಸಾವಿರದ ಮುನ್ನೂರು ರೂಪಾಯಿ ಇದು. ಏನು ಮಾಡೋಕ್ಕಲ್ಲ, ಒಂದ್ಸರಿ ತೊಗೊಬೇಕು ಅಂತ ಆಸೆ ಆಗ್ಬಿಡ್ತು ನಾನು ತೊಗೊಳ್ಳೇಬೇಕು ಅಂತ ಬಂದ್ಬಿಡತ್ತೆ ಮನಸ್ಸಿಗೆ. ಹಾಗಾಗಿ ತೊಗೊಂಡೆ ನಾನು. ನೋಡೋಣ, ಇದೇ ಥರದಲ್ಲೇ ಇನ್ನೂ ತುಂಬ ಇದ್ದಾವೆ ವೆರೈಟಿಗಳು, ತುಂಬ ಕಂಪ್ನಿದಿದೆ, ಮಾಸ್ಟರ್ ಚೆಫ್ ಇದೆ, ಮತ್ತು ಬೇರೆ ಯಾವುದಾದ್ರು ಇದೆ. ನಾನು ತೊಗೊಂಡಿರೋದು ಹ್ಯಾಲೋ ಕಂಪ್ನಿ. ನಾನು ತೊಗೊಂಡಿರೋಂಥದ್ದು ಫೋರ್ ಪಾಯಿಂಟ್ ಫೈವ್ ಲೀಟರ್ದು ಇದು. Two thousand three hundred or four hundred ಅನ್ಸುತ್ತೆ, ನನಗೂ ಅಷ್ಟು ಕ್ಲಿಯರಾಗಿ ಗೊತ್ತಿಲ್ಲ. ಒಟ್ಟಿನಲ್ಲಿ ಅಬೌಟ್ ಟೂ ತೌಸಂಡ್. ಕಾಯಿ ತೆಂಗಿನಕಾಯಿ. ನಮ್ಮ ಮನೇಲಿ ಫಂಕ್ಷನ್ಗೆ ಹೋಗಿ ಬಂದಿದೆ ಬಂದಿದ್ದು ಹುಷಾರು ತಪ್ಪಿಟ್ಟವ್ರು ಅಲ್ಲೇ ಅವರು. ನೆಗಡಿ ಮತ್ತು ಇನ್ನೆಂತ ಏನೋ ಜ್ವರ ಅಂತೆ, ಹಾಗಾಗಿ ಮುದ್ದೆ ಮಾಡು ಅಂತ ಹೇಳಿದ್ರು. ಇವಾಗ ಹೂಕೋಸು, ಸ್ವಲ್ಪ ಅವರೆಕಾಯಿ, ಸ್ವಲ್ಪ ಬೀನ್ಸು ಮೂರು ಇದೆ, ಮೂರನ್ನು ಹಾಕ್ಬಿಟ್ಟು ಬೇಗ ಬಸರು ಮಾಡಿಬಿಡೋಣ. ಫ್ರೆಂಡ್ಸ್, ಇವಾಗ ಒಂದು ಕುಕ್ಕರ್ಗೆ ನಾನು ಬೀನ್ಸು ಮತ್ತು ಅವರೇ ಕಾಳು ಹಾಕ್ಕೊಂಡಿದ್ದೀನಿ. ಹಾಗೆ ಒಂದೇ ಒಂದು ಟೊಮೆಟೊ ಹಾಕ್ತೀನಿ ಸಾಕು, ಜಾಸ್ತಿ ಬೇಡ. ಟೊಮೆಟೊ ಹಾಕ್ಬಿಟ್ಟು ರುಬ್ಬಬೇಕಾದ್ರೆ ಬೇಕಾದ್ರೆ ನಾವು ಒಂದು ಸ್ವಲ್ಪ ಹುಣಸೆ ಹುಳಿ ಹಾಕೊಳ್ಳೋಣ, ಚೆನ್ನಾಗಿರುತ್ತೆ. ಎಷ್ಟು ಬೇಕಷ್ಟು ನೀರು ಹಾಕ್ಬಿಟ್ಟು ಇವಾಗ ಕುಕ್ಕರ್ ಮೇಲೆ ಇಟ್ಕೊಂಬಿಡೋಣ. ಒಂದು ಕುಕ್ಕು ಬಂದರೆ ಸಾಕು.
ಪಾಪ ನಿಮಗೂ ಯಾವಾಗಲೂ ಇದೊಂದೇ ಕುಕ್ಕರ್, ಅದೊಂದೇ ಬಾಣಲಿ. ನಾನು ಯಾವ ವಿಡಿಯೋ ನೋಡಿದ್ರೆ ಇದೊಂದೇ ಕುಕ್ಕರ್, ಅದೊಂದು ಬಾಣಲಿ ಇದ್ದೇ ಇರ್ತದೆ. ಹಾಗಾಗಿ ಒಂದು ಚೇಂಜಸ್ ಇರಲಿ ನಿಮ್ಗೂ ಅಂತ ಹೇಳಿ ಪಾತ್ರೆ ತೊಗೊಂಡೆ ಹೊಸ ಹೊಸದಾಗಿ. ಹ್ಞೂ ಅದಾಗಷ್ಟರಲ್ಲಿ ಇವಾಗ ಇಲ್ಲಿ ಎಲೆಕೋಸು ಕಟ್ ಮಾಡಿಕೊಂಡು ಮಸಾಲೆಗೆ ಏನು ಬೇಕಲ್ಲ ಈರುಳ್ಳಿ ಬೆಳ್ಳುಳ್ಳಿ ಅವೆಲ್ಲ ಬಿಡಿಸಿಟ್ಕೊಂಡ್ಬಿಡೋಣ ಬೇಗ ಬೇಗ. ಇವಾಗ ಇದನ್ನೆಲ್ಲ ಕಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಇವಾಗ ಒಂದೆರಡು ಸರಿ ಇದನ್ನು ತೊಳ್ಕೊಂಡ್ಬಿಡ್ತೀನಿ. ಹೂಕೋಸನ್ನ ಯಾವತ್ತೇ ಆಗಲಿ ಕಟ್ ಮಾಡಾದ್ಮೇಲೆ ತೊಳ್ಕೊಂಡೆ ಸಾಂಬಾರಿಗೆ ಏನಕ್ಕಾದ್ರು ಯೂಸ್, ಪಲ್ಯಕ್ಕೆಲ್ಲ ಯೂಸ್ ಮಾಡಬೇಕು, ಹಾಗೆ ಯೂಸ್ ಮಾಡಬಾರ್ದು. ನಿಮ್ಮ ತಾತ ಕೊಟ್ಟಿದ್ದು ದುಡ್ಡು ಉಡಾಯ್ ಉಡು ಏನು ಉಡಿಸ್ ಮಾಡಿಬಿಟ್ಟೆ. ಹ್ಞೂ ಉಡೀಸ್. ಹ್ಞೂ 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 ಇನ್ನು ಆಂಜನೇಯನ ಬಾಲ ಅದು ಎಷ್ಟು ಇಟ್ಕೊಂಡವನ ಕಿಟ್ಗಳನ್ನ ಮಾತ್ರ.
ನಾನು ಎಷ್ಟು ಹೇಳಿದೆ, ಇದರಲ್ಲೇ ಮೂರು ವೆರೈಟಿ ಇದೆ.
ಹ್ಞೂ ಹಾಂ ಹಾಂ
ಇದನ್ನೇ ಕವರ್ಗೆ ಹಾಕಿ ಕೊಡ್ತಾರೆ. ಇದು ಕವರ್ಗೆ ಕೊಟ್ಟರೆ ನಲ್ವತ್ತೊಂಬತ್ತು, ಹಿಂಗೆ ತೊಗೊಂಡ್ರೆ ತೊಂಬತ್ತೊಂಬತ್ತು. ಇದು ಫೋಲ್ಡ್ ಮಾಡೋದು ಬರುತ್ತೆ ಹಿಂಗೆ ಸೂಟ್ಕೇಸ್ ಥರ.
ಹಾಂ ಹಾಂ ಅದೇ ಫ್ರೆಂಡ್ಸ್, ಇವಾಗ ಕೂಗಿದೆ, ಜಸ್ಟ್ ಒಂದೇ ಒಂದು ಕೂಗು ಕೂಗಿಸಿದ್ದೀನಿ.
ಅದು ತೊಗೊಂಡ್ರೆ ಒನ್ ನೈಂಟಿ ನೈನ್ ಸೇಮ್.
ಕಾಳು ಮತ್ತು ಬೀನ್ಸ್ ಎಲ್ಲ ಚೆನ್ನಾಗಿ ಬೆಂದಿದೆ. ಒಂದು ಟೊಮೆಟೊ ಹಾಕಿದೆ, ಅದನ್ನು ಕೂಡ ಸಪ್ರೇಟ್ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ಏನು ಕಟ್ ಮಾಡಿ ಇಟ್ಕೊಂಡಿದ್ದಲ್ವ ನಾನು ಎಲೆಕೋಸು, ಅದನ್ನು ತುಂಬಿಟ್ಟು ಉಪ್ಪು ಹಾಕ್ಬಿಟ್ಟು ಒಂದು ರೌಂಡ್ ಹಂಗೆ ತಿರುಗಿಸ್ಬಿಟ್ರೆ just within two to three minutes ಇದು ಚೆನ್ನಾಗಿ ಬೆಂದೋಗ್ಬಿಡುತ್ತೆ. ಆಮೇಲೆ ಸಾಂಬಾರ್ಗೊಂದು ಒಗ್ಗರಣೆ ಕೊಡೋಣ. ಇದು ನೋಡ್ತಾ ಇದ್ದಾರಲ್ಲ, ಅವರೆಕಾಳು, ಎಲೆಕೋಸು, ಬೀನ್ಸೆಲ್ಲ ಹಾಕ್ಕೊಂಡು ಫ್ರೈ ಮಾಡಿಟ್ಕೊಂಡು ಸಪ್ರೇಟ್ ಎತ್ತಿಟ್ಕೊಂಡ್ರೆ ಅದ್ರದ್ದು ನೀರಿದು ನೋಡಿ ಒಂಥರ ಸಾಂಬಾರ ಇದು ಅನ್ನೋ ಥರ ಕಾಣುತ್ತೆ, ಬಟ್ ಸಾಂಬಾರೇ ಇದು, ಯಾಕಂದ್ರೆ ತರಕಾರಿ ಎಲ್ಲ ಬೇಯಿಸಿರ್ತೇವಲ್ಲ ಹಿಂಗೆ ಬರೋದು. ಇವಾಗ ಸ್ವಲ್ಪ ಸ್ವಲ್ಪ ಕಾಯಿ ಹಾಕೋತಾ ಇದ್ದೀನಿ, ಕಾಯಿ ಕೂಡ ಜಾಸ್ತಿ ಹಾಕೋತಾ ಇಲ್ಲ. ಆಮೇಲೆ ಮಸಾಲೆಗೆ ನಾನು ಜೀರಿಗೆ, ಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಸ್ವಲ್ಪ ಟೊಮೆಟೊ ಹಾಕೊತಾ ಇದ್ದೀನಿ. ಒಗ್ಗರಣೆಗೆ ಈರುಳ್ಳಿ ಕಟ್ ಮಾಡಿಟ್ಟಿದ್ದೀನಿ. ಲಾಸ್ಟಲ್ಲಿ ಜೀರಿಗೆ ಹಾಕೊಳ್ಳೋಣ, ಫಸ್ಟ್ ಜೀರಿಗೆ ಹಾಕೊಳ್ಳೋದು ಬೇಡ. ಹುಣಸೆಹಣ್ಣು ಹಾಕ್ಕೊಂಡು ಟೊಮೆಟೊ ಹಾಕೊಂಡ್ಬಿಡೋಣ. ಜೀರಿಗೆ ಯಾಕೆ ಲಾಸ್ಟಲ್ಲಿ ಹಾಕೋಬೇಕು ಅಂದರೆ ಸ್ವಲ್ಪ ಅದು ಬಾಯಿಗೆ ಸಿಗ್ತಾ ಇದ್ದರೆ ಅರ್ಧ ಬರ್ಧ ಫ್ರೈ ಗ್ರೈಂಡ್ ಆಗಿ ಚೆನ್ನಾಗಿರುತ್ತೆ. ಹಾಗಾಗಿದ್ದು ಲಾಸ್ಟ್ಗೆ ಹಾಕೋಣ, ಗ್ರೈಂಡ್ ಮಾಡೋಣ. ಒಂದು ಟೇಬಲ್ ಸ್ಪೂನ್ ಸಾಂಬಾರು ಪುಡಿ ಹಾಕ್ಕೊಂಡಿದ್ದೀನಿ ಅಷ್ಟೇ. ಇವಾಗ ಈ ಬೇಯಿಸಿಟ್ಕೊಂಡಿದ್ದಲ್ಲ ಎಲೆಕೋಸು ಬೀನ್ಸ್ ಎಲ್ಲ ಹಾಕ್ಕೊಂಡು ಇವಾಗ ರುಬ್ಕೊಂಬಂದ್ಬಿಡ್ತೀನಿ. ನೋಡ್ತಾರೆ ಚೆನ್ನಾಗಿ ಗ್ರೈಂಡ್ ಆಗಿದೆ. ಈಗ ಲಾಸ್ಟಲ್ಲಿ ನಾನು ಇದನ್ನ ಹಾಕೋತೀನಿ, ಜೀರಿಗೆ ಹಾಕೋತೀನಿ. ಆ್ಯಂಡ್ ಇಲ್ಲಿ ಸಾಂಬಾರ್ಗೆ ಒಗ್ಗರಣೆ ಕೊಡ್ತಾ ಇದ್ದೀನಿ. ಒಂದು ನಿಮಿಷ ಈ ಕಡೆ ತಿರುಗಿ ಹಿಂಗೆ ಮಾಡೋಷ್ಟೊತ್ತಿಗೆ ಅದೇ ತಪ್ಪಲೆ ಸೀದೋಗ್ಬಿಡ್ತು, ಬೇಜಾರು ಮಾಡ್ಕೋಬೇಡಿ. ನೋಡೋಕೆ ಒಂಥರ ಕಾಣುತ್ತೆ. ಇವಾಗ ಎಣ್ಣೆ ಸಾಸಿವೆ ಹಾಕ್ಕೊಡ್ತೀನಿ, ಸ್ವಲ್ಪ ಕರಿಬೇವು. ಇನ್ನೊಂದು ಕಡೆ ಮುದ್ದೆಗೆ ನೀರು ಏನು ಕಾಯ್ದಿದೆ, ಇವಾಗ ಮುದ್ದೆ ಕುದಿಯಾಕ್ಬಿಡ್ಬೇಕಷ್ಟೇ. ಇವಾಗ ಇಲ್ಲೊಂಚೂರು ಈರುಳ್ಳಿ ಹಾಕೊಂಡಿದ್ರೆ ಸ್ವಲ್ಪ ಫ್ರೈ ಆಯಿತು ಅಂದ ತಕ್ಷಣ ಮಸಾಲೆ ಹಾಕೋಣ. ಅಲ್ಲೇ ಹಾಕಿದ್ದೀನಿ, ನೋಡ್ತಾ ಇದ್ರಲ್ಲ. ಇವಾಗೇನು ನಾವು ಬೇಯಿಸ್ಕೊಂಡಿದ್ವಲ್ಲ ಸೊಪ್ಪು ಕಣ್ಣೆಲ್ಲ ನೀರು ಹಾಕ್ಬಿಟ್ಟು ಮಿಕ್ಸ್ ಮಾಡಿಬಿಡುಮ. ಸಾಂಬಾರೇನು ಸ್ವಲ್ಪ ಗಟ್ಟಿ ಅಂತ ಅನ್ನಿಸ್ತು ಅಂದರೆ ನಾನು ಒಂದು ಗ್ಲಾಸಸ್ ನೀರು ಕೂಡ ಹಾಕ್ಕೊತೀನಿ. ಸಾಂಬಾರು ಕುಯ್ದ ಕುಯ್ದ ಒಳ್ಳೆ ಟೇಸ್ಟ್ ಬರುತ್ತೆ. ನೀರು ಆ್ಯಡ್ ಮಾಡಿದ್ರೆ ಟೇಸ್ಟ್ ಹೋಗ್ಬಿಡತ್ತೆ ಅನ್ಸ್ಬೋದು, ನಿಜವಾಗ್ಲೂ ಹೋಗಲ್ಲ, ಟೇಸ್ಟ್ ಇನ್ನೂ ಕೂಡ ಎನ್ಹಾನ್ಸ್ ಆಗುತ್ತೆ. ಒಂದು ಗ್ಲಾಸಸ್ ನೋಡ್ಕೊಂಡು ಹಾಕೋತೀನಿ. ಚಳಿಗಾಲ, ನನಗಂತೂ ಅಡುಗೆ ಮನೆ ಬೆವರು ನೀರು ಬರ್ತೈತೆ. ಆ್ಯಂಡ್ ಮುದ್ದೆ ಆಯಿತು. ಇವಾಗ ಕಾಳು ಒಗ್ಗರಣೆ ಕೊಡ್ತಾ ಇದ್ದೀನಿ. ಈರುಳ್ಳಿ, ಮೆಣಸಿನ್ಕಾಯಿ, ಎಣ್ಣೆ ಹಾಕಿದ್ದೀನಿ. ಇವಾಗ ಅದು ಮೂರು ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಸ್ವಲ್ಪನೇ ಕೈ ಹಾಕೊತಾ ಇದ್ದೀನಿ. ಹಾಕ್ಬಿಟ್ಟು ಒಂದು ಸರಿ ಮಿಕ್ಸ್ ಕೊಟ್ಬಿಟ್ರೆ ಕಾಂಬಿನೇಷನ್ನು ನೆಕ್ಸ್ಟ್ ಡೇಗೆ. ಸೊ ಸಾಂಬಾರು ಕೂಡ ರೆಡಿ ಆಯಿತು. ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ, ಅದು ಕುದಿಬೇಕು, ಅವಾಗ ಒಳ್ಳೆ ಟೇಸ್ಟ್ ಬರುತ್ತೆ. ಇವಾಗ ಇದಾಯಿತು. ಸೊಪ್ಪು ಕಾಳೆಲ್ಲ ಹಾಕಿ ಒಂದು ರೌಂಡ್ ಮಿಕ್ಸ್ ಕೊಟ್ಟು ಕ್ಲೋಸ್ ಮಾಡಿದ್ರೆ ರೆಡಿ. ಇಲ್ಲಿ ಕಾಯ್ತಾ ಇದ್ದಾವೆ ಪಾತ್ರೆಗಳು, ಬಾಸಕ್ಕಿ ಬಾ ಅಂತ ಹೇಳ್ಬಿಟ್ಟು ಇವಾಗ ತೊಳೆದಾಕ್ಬಿಡ್ತೇನೆ ಬೇಗ, ಆಮೇಲೆ ಊಟ ಕೂತ್ಕೊಳ್ಳೋದು. ಎಲ್ಲ ಬಿಸಿ ಬಿಸಿ ಮುದ್ದೆ ಮಾಡಿದ್ದೀನಿ. ನಾನು ಮಧ್ಯಾಹ್ನ ತಿಂದಿದ್ರೆ ಡೈಜೆಸ್ಟ್ ಆಗಿಲ್ಲ.
ಹ್ಞೂ.
ಮುದ್ದೆ ಕಡಿಮೆ ಮಾಡೋಣ ಅಂತ ಹೋಗಿ ಆ ಮುದ್ದೆ ಬೇರೆ ಜಾಸ್ತಿ ಆಗ್ಬಿಡುತ್ತೆ.
ನೆಕ್ಸ್ಟ್ ಆಮೇಲೆ ಗೋಲ ಬಿಡು.
ಯಾರು ತಿನ್ಕೊಳ್ಳಿ, ನಾನಂತೂ ಬಿಡ ಮುದ್ದೆ. ಸಾಂಬಾರು ಪಲ್ಯ ಎಲ್ಲ ಸೂಪರ್ ಆಗಿದೆ. ಮುದ್ದೆ ಹ್ಞೂ ನೋಡಿ, ನಾನು ಕುಡಿಸ್ತೀನಿ. ಒಂದು ನಿಮಿಷ ಕೂತ್ಕೊಳ್ಳಿ, ನಾನು ಕುಡಿಸ್ತೀನಿ ಅಲ್ಲ.
ಬೆಳಗ್ಗೆನೇ ಎದ್ದು ಮನೆಯಲ್ಲೇ ಕ್ಲೀನ್ ಮಾಡಿದ್ದೆಲ್ಲ ಆಯಿತು. ಇವಾಗ ಸ್ವಲ್ಪ ಫ್ರೆಶ್ ಅಪ್ ಆಗಿ ಬ್ರೇಕ್ಫಾಸ್ಟ್ ಮುಗಿಸ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಬಂದು ಕುಂಬಳಕಾಯಿ ಪಲ್ಯ ಮಾಡಿ ರೊಟ್ಟಿ ಮಾಡಿದೆ. ಚೆನ್ನಾಗಿತ್ತು. ಕುಂಬಳಕಾಯಿ ಪಲ್ಯ ಟೇಸ್ಟಿಯಾಗಿ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಆ ಪಲ್ಯದ ಮುಂದೆ ಇನ್ನೇನು ಅಲ್ಲ ಅಂತ ಅನಿಸುತ್ತೆ. ಈ ರೊಟ್ಟಿಗೆ ಕುಂಬಳಕಾಯಿ ಪಲ್ಯ, ಬೆಂಡೆಕಾಯಿ ಪಲ್ಯ, ಟೊಮೊಟೊ ಗೊಜ್ಜು, ಈ ಬೆಣ್ಣೆ ಇವೆಲ್ಲ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು.
ಆ್ಯಕ್ಚುಲಿ ದೋಸೆ, ಇಡ್ಲಿ ಇವೆಲ್ಲದಕ್ಕಿಂತ ನಮ್ಮನೆ ರೊಟ್ಟಿ ತುಂಬ ಇಷ್ಟಪಡ್ತಾರೆ. ಯಾಕಂದರೆ ವಿತೌಟ್ ಆಯಿಲ್ ಮಾಡೋಂಥದ್ದಲ್ವ ಅದು. ಇನ್ನು ಮಿಕ್ಕಿದಾಗ ಆಲ್ಮೋಸ್ಟ್ ಎಲ್ಲ ಎಣ್ಣೆ ಯೂಸ್ ಮಾಡಲೇಬೇಕು. ರೊಟ್ಟಿ ಆದರೆ ಎಣ್ಣೆನೇ ಇಲ್ದಂಗೆ ಮಾಡೋಂಥದ್ದು ಅದೊಂದು ಫುಡ್ಡು. ಹಾಗಾಗಿ ರೊಟ್ಟಿ ಇಷ್ಟಪಡ್ತೀವಿ ನಾವೆಲ್ಲರೂ ಕೂಡ. ಇವಾಗ ಗೊರಗುಂಟೆಪಾಳ್ಯ ಪೀಪಲ್ ಟ್ರೀ ಹಾಸ್ಪಿಟಲ್ ಹತ್ರ ಹೋಗಬೇಕಾಗಿತ್ತು. ಡಾಕ್ಟ್ರು ಒಂದು ಕನ್ಸಲ್ಟೇಷನ್ ಇತ್ತು, ಅಲ್ಲಿಗೆ ಹೋಗ್ತಾ ಇದ್ದೀವಿ ಇವಾಗ. ಯಪ್ಪ, ಹೆವಿ ಟ್ರಾಫಿಕ್ ಆಗಿಬಿಡತ್ತೆ ಈಗ ಗೊರಗುಂಟೆಪಾಳ್ಯದಲ್ಲಂತೂ. ಒಂದೊಂದು ಸರಿ ನಿಂತ್ಕೊಂಡ್ರೆ ಒಂದು ಇಪ್ಪತ್ತು ನಿಮಿಷ ಅರ್ಧ ಗಂಟೆ ನಿಂತೇ ಇರಬೇಕಾಗತ್ತೆ ಒಂದೇ ಜಾಗದಲ್ಲೇ, ಅಷ್ಟು ಟ್ರಾಫಿಕ್ಕು. ಅದೆಲ್ಲ ಮುಗಿಸ್ಕೊಂಡು ಮುಂದೆ ಬಂದು ಬಂದು ಇಲ್ಲಿ E N T doctor consult ಮಾಡೋಕ್ಕೆ ಬಂದಿದ್ದೀವಿ ನಾವು. ನನ್ನ ಮಗನ ಜೊತೆ ಒಂದು ಪಾಪು ಮಾತಾಡ್ತಾಯಿದ್ವಿ. ಎಷ್ಟು ಆ್ಯಕ್ಟಿವ್ ಆಗಿತ್ತು ಪಾಪು ಅಂತಂದರೆ ಕ್ಯೂಟಾಗಿತ್ತು, ಚೆನ್ನಾಗಿ ಮಾತಾಡ್ತಾಯಿತ್ತು. ನನ್ನ ಮಗನಿಗೂ ಟೈಮ್ ಪಾಸ್ ಆಗ್ತಾಯಿತ್ತು ಮಾತಾಡ್ತಾ ಮಾತಾಡ್ತಾ. ಇಲ್ಲಾಂದ್ರೆ ಅವ್ರ ಅಪ್ಪನ ಹಿಂದೆ ಬಿದ್ದುಬಿಡೋನು, ಆ ಅಪ್ಪ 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 ಅಂದ್ಕೊಂಡು. ಆ ಪಾಪು ಇರೋದ್ರಿಂದ ಅವನಿಗೂ ಸ್ವಲ್ಪ ಅದ್ರ ಜೊತೆ ಆಡ್ಕೊಂಡು ಮಾಡಿಕೊಂಡು ಅದು ಇವನ ಜೊತೆ ಆಡಿಕೊಂಡು ಟೈಮ್ ಪಾಸ್ ಆಯ್ತಾಯಿತ್ತು. ಅದಾದಮೇಲೆ ನಮ್ಮ ಮನೆಯವರು ಡಾಕ್ಟ್ರ್ ಕನ್ಸಲ್ಟ್ ಮಾಡಿದ್ವಿ, ಇ ಎನ್ ಟಿ ಡಾಕ್ಟರ್ನ. ಅದಾದಮೇಲೆ ಪಿಡಿಯಾಟ್ರಿಕ್ನ ಕನ್ಸಲ್ಟ್ ಮಾಡಿ ಬಂದು ನಮ್ಮ ಮನೆಯವರು ಆ ಕಡೆಯಿಂದ ಗಾಡೀಲಿ ಕರ್ಕೊಂಬಂದಿದ್ರು ಹಾಸ್ಪಿಟಲ್ಗೆ. ಬಟ್ ಈ ಕಡೆಯಿಂದ ಕರ್ಕೊಂಡು ಹೋಗೋಕ್ಕಾಗಲಿಲ್ಲ, ಯಾಕಂದರೆ ಕರೆಕ್ಟಾಗಿ ಡಾಕ್ಟ್ರ್ ಕನ್ಸಲ್ಟೇಷನ್ ಮುಗ್ದಿದ್ದೆ ಒಂದು twelve thirty one o'clock ಆಗೋಯ್ತು. ಆಮೇಲೆ ಡಾಕ್ಟ್ರು ನಮ್ಮ ಮನೆಯವ್ರ ಕೆಲಸ ಇತ್ತಲ್ವ, ಅವ್ರು ಡ್ಯೂಟಿಗೆ ಹೋದ್ರು ಹಂಗೇನೆ ಬೈಕಲ್ಲೇ. ನಾನೇ ನೆಲಮಂಗ್ಲ ಹತ್ತತ್ರ ಅವ್ರ ಡ್ಯೂಟಿ ಇರೋದು. ಸೊ ಹಂಗಾಗಿ ಮನೆ ತಗ ಬಿಟ್ಟು ನಾನು ಹೋಗೋಷ್ಟು ಟೈಮ್ ಐತೆ ಅಂದ್ಬಿಟ್ಟು ಅವ್ರು ಹಂಗೆ ಡ್ಯೂಟಿಗೆ ಹೋದರು. ನಾನು ಆಟೋನ ಕ್ಯಾಬೋ ಯಾವುದೋ ಒಂದು ಮಾಡ್ಕೊಂಡು ಹೋಗೋಣ ಅಂತ ಬಸ್ ಸ್ಟ್ಯಾಂಡಲ್ಲಿ ವೆಯ್ಟ್ ಮಾಡ್ತಾನೆ ಇದ್ದೆ. ಬಸ್ಸಲ್ಲಿ ಬಂದುಬಿಡ್ಬೋದು, ಬಟ್ ಅಯ್ಯೋ ಒಂದೊಂದು ಸರಿ ಸಾಕಾದಂಗೆ ಆಗ್ಬಿಟ್ಟಿರತ್ತೆ ನನಗಂತೂ. ಅಯ್ಯೋ ಸೇಫಾಗಿ ಕರ್ಕೊಂಡೋದ್ರೆ ಸಾಕಪ್ಪ, ಯಾವುದಾದ್ರೇನು ಅಂತ ಅನ್ನಂಗಾಗಿತ್ತು. ಹಂಗಾಗಿ ಆಟೋದಲ್ಲೇ ಹೋಗ್ತಾ ಇದೀವಿ ಇವಾಗ. ನಂಗದು ತಲೆ ನೋವು ಬಂದಂಗೆ ಆಗ್ಬಿಟ್ಟಿತ್ತು.
ಫ್ರೆಂಡ್ ಜಸ್ಟ್ ಇವಾಗ ತಾನೇ ಬಂದ್ವಿ. ಟೈಮ್ ಬಂದು ಕರೆಕ್ಟಾಗಿ ಮೂರು ಗಂಟೆ ಆಗಿದೆ. ಮೂರು ಗಂಟೆ ಆಗಿದೆ ನಂದು ಮೊಬೈಲ್ ಹ್ಞೂ ಎಸ್ ಮೂರು ಗಂಟೆ ಮತ್ತು ಮೂರು ಗಂಟೆ ಎರಡು ನಿಮಿಷ ಆಗಿದೆ. ಜಸ್ಟ್ ಇವಾಗ ಹಾಸ್ಪಿಟಲಿಂದ ಬಂದ್ವಿ. ನನಗೆ ಸಕಾದಂಗೆ ಆಗಿಬಿಟ್ಟಿದೆ. ನನಗೆ ನೈಟು ಮಲಗಿದ್ದೆ ಲೇಟು, ಒಂದು ಗಂಟೆ ಒಂದೂವರೆಗೆ ನಾನು ಮಲಗಿದ್ದು. ನಾನು ಎಡಿಟಿಂಗ್ ಕೆಲಸ ಇತ್ತು ಅಂತ ಮಾಡ್ಕೊಂಡು ಕೂತ್ಕೊಂಡೆ, ಅದು ಟೈಮ್ ಹಿಡೀತು. ಪಾಪ ನಮ್ಮ ಮನೆಯವರು ಹಾಸ್ಪಿಟಲ್ ಇಬ್ಬರು ಡಾಕ್ಟರ್ನ, ಒಂದು ಇ ಎನ್ ಟಿ ಒಂದು ಪಿಡಿಯಾಟ್ರಿಷಿಯನ್ನ ಕನ್ಸಲ್ಟ್ ಮಾಡಿದ್ರು ಮಾಡಿದ್ವಿ. ಅವ್ರು ಆಲ್ರೆಡಿ ಒಂದು ವೀಕಿನೂ ರಜೆ ಹಾಕ್ಬಿಟ್ಟಿದ್ರು. ಹಾಗಾಗಿ ಅವರು ನಾನು ಹಾಕೋಕ್ಕಾಗಲ್ಲ, ಇನ್ನು ಇವತ್ತು ಸೆಕೆಂಡ್ ಶಿಫ್ಟ್ ಇದೆ, ನಾನು ಹೋಗ್ತೀನಿ ಅಂದ್ಬಿಟ್ಟು ಅವ್ರು ಹಂಗೆ ಹೋದರು ಗಾಡಿ ತಗೊಂಡು. ನಾವಿಬ್ಬರು ಆಟೋದಲ್ಲಿ ಬಂದು. ಆ್ಯಂಡ್ ಇವಾಗ ಊಟ ಏನೂ ಇಲ್ಲ, ಏನೂ ಇಲ್ಲ ಅಂದರೆ ಒಂದು ರೊಟ್ಟಿ ಇದೆ, ಬಿಸಿ ಬಿಸಿ ಅನ್ನ ಮಾಡೋಣ ಅಂತ ಅಕ್ಕಿ ಇವಾಗ ತೊಳೆದ್ಬಿಟ್ಟು ಕುಕ್ಕರ್ಗೆ ಹಾಕಿಡ್ತಾ ಇದ್ದೀನಿ. ಅಷ್ಟು ಬಿಟ್ಟರೆ ಗುಂಡು ಅಲ್ಲಿ ಕುತ್ಕೊಂಡಿದ್ದಾನೆ, ಡ್ರೈ ಫ್ರೂಟ್ಸ್ ಹಾಕೊಡು ಅಮ್ಮ ಅಂತಂದ, ಡ್ರೈ ಫ್ರೂಟ್ಸ್ ತಿಂತ ಇದ್ದಾನೆ. ಬಂದ. ಯಾರಿದು ಯಾರಿದು? ಗುಂಡಿಣ. ಎಲ್ಲಿ ಗುಂಡಿಣ? ಏ ಸೊ ಇವಾಗ ಜಸ್ಟ್ ಬಂದ. ಇನ್ನು ಇದಕ್ಕೆ ಸಾಲ್ಟ್ ಹಾಕಿಲ್ಲ, ಹಾಕಬೇಕು. ನೋಡ್ತಾ ಇದ್ದಾರಲ್ಲ, ಎಲ್ಲ ಇಲ್ಲೇ ಇದೆ ನೋಡಿ, ಹಿಂಗೆ ಹಿಂಗೆ ಇದೆ. ಜಸ್ಟ್ ಇವಾಗ ಡ್ರೈ ಫ್ರೂಟ್ಸ್ಗೆ ಅಂತ ತೆಗೆದೆ, ಹಂಗಂಗೆ ಇದೆ, ಎತ್ತಿಡಬೇಕು. ಆ್ಯಂಡ್ ಡಾಕ್ಟರ್ ಏನು ಹೇಳಿದ್ರು ಸುಧಾ ಅಂತ ಕೇಳೋದಾದರೆ ಅದೊಂದು ದೊಡ್ಡ ಕತೆ. ನಾನು ನಮ್ಮ ಮನೆಯವ್ರು ಫ್ರೀ ಆದಾಗ ಹೇಳ್ತೀವಿ. ಇವಾಗ ಹೇಳಬೇಕಂತಂದರೆ ಈ ಕತೆ ಇಲ್ಲಿಗೆ ಮುಗ್ದಿಲ್ಲ, ಇನ್ನೂ ಇದೆ, ಪ್ರೋಸೆಸ್ಗಳು ತುಂಬ ಇದೆ. It's okay, ಪರವಾಗಿಲ್ಲ. ಅದು ಅಯ್ಯೋ ಯಾಕಪ್ಪ ಏನಪ್ಪ ಅಂತ ಅನ್ನೋ ಬದಲು ಆಯಿತು ಪರವಾಗಿಲ್ಲ, ಆಗಿದೆಯಾ, ಇನ್ನಾಗಬೇಕು ಆ ಥರದ್ದು, ಆಗಲಿ ಬಿಡು, ಆದಮೇಲೆ ಯಾವುದೇ ತೊಂದರೆ ಇಲ್ದಂಗಾದರೆ ಸಾಕಪ್ಪ ಅಂತ ಕೇಳ್ಕೊಳ ಅಷ್ಟೇ. ಏನಾಯಿತು, ಏನು ಹೇಳಿದ್ರು ಡಾಕ್ಟ್ರು ಅಂತ ಬರಲಿ, ನಮ್ಮ ಮನೆಯವ್ರು ಬಂದ್ರೇ ಸರಿ, ಅದು ನೀಟಾಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆ ನನಗೆ ಬರಲ್ಲ ಅಷ್ಟಾಗಿ ಎಕ್ಸ್ಪ್ಲೈನ್ ಮಾಡೋದಕ್ಕೆಲ್ಲ, ಅವ್ರು ಬಂದು ಹೇಳ್ತಾರೆ. ಆ್ಯಂಡ್ ಒಂದು ಸ್ಮಾಲ್ ಸರ್ಜರಿ ಕೂಡ ಇದೆ ಅವನಿಗೆ, ನೋಡಬೇಕು ಯಾವಾಗ ಮಾಡಿಸೋದೇನು ಅಂತ ಪ್ಲ್ಯಾನ್ ಮಾಡಿಲ್ಲ ನಾವಿನ್ನೂ. ಪ್ಲ್ಯಾನ್ ಮಾಡಿದ್ಮೇಲೆ ಶೇರ್ ಮಾಡ್ತೀನಿ ನಿಮ್ಮ ಜೊತೆ ಕೂಡ. ತುಂಬ ದೊಡ್ಡ ಸರ್ಜರಿ ಏನಲ್ಲ ಅದು, ದಯವಿಟ್ಟು ದೇವ್ರ ದಯೆಯಿಂದ ಅದು ಆಗಿಲ್ಲ, ಒಂದು ಸ್ಮಾಲ್ ಸರ್ಜರಿ ಅಂತಲೇ ಹೇಳಿದ್ದಾರೆ. ಒಂದು ಟೂ ತ್ರೀ ಡೇಸ್ ಇರಬೇಕು ಅಂತ ಕೂಡ ಹೇಳಿದ್ದಾರೆ, ನೋಡೋಣ. ಆ್ಯಂಡ್ ಅದು ಬಿಟ್ಟರೆ ಇನ್ನೇನು ಹೇಳಿದ್ರು, ಹಾಂ ಕಿವಿನೆಲ್ಲ ಚೆಕ್ ಮಾಡ್ತಾರೆ ಇ ಎನ್ ಟಿ ಅಂತಂದರೆ ಅವನಿಗೆ ಬಾಯಲ್ಲಿ ಉಸಿರಾಡ್ತಾ ಇದ್ದ, ನೋಸಲ್ಲಿ ಅವನು ಉಸಿರಾಡ್ತಾ ಇರಲಿಲ್ಲ. ಕಿವಿಯೆಲ್ಲ ಚೆಕ್ ಮಾಡಿದ್ರು. ನಾನು ತುಂಬ ನೀಟಾಗಿ ಕ್ಲೀನ್ ಮಾಡಿದ್ದೆ ಕಿವಿ ಮಾತ್ರ. ಅದು ಇವತ್ತು ನಿನ್ನೆಯಿಂದ ಅಂತಲ್ಲ, ಅವನು ನಾನು ಹುಟ್ಟಾಗಿಂದನೂ ಆಲ್ಮೋಸ್ಟ್ ಕಿವಿನ ನೀಟಾಗಿ ಕ್ಲೀನ್ ಮಾಡ್ತಾಯಿದ್ದೆ. ಒಂದು ಬಟ್ಟೆನ ತುಂಬ ಲೈಕ್ ಕಾಟನ್ ಬಟ್ಟೆನ ಫೋಲ್ಡ್ ಮಾಡಿ ಕಿವಿ ಒಳಗಡೆ ಇರೋ ಗಲೀಜೆಲ್ಲ ತೆಗಿತಾ ಇದ್ದೆ. ಹಾಗಾಗಿ ಕಿವಿದು ಏನೂ ತೊಂದರೆ ಇಲ್ಲಮ್ಮ, ಲಕ್ಕಿಲಿ ಅವನಿಗೆ ಕಿವಿದು ಆಗಿದ್ರೆ ತುಂಬ ಕಷ್ಟ ಆಗಿಬಿಡ್ತಿತ್ತು ಅಂತಂದರು. ಅದೃಷ್ಟಕ್ಕೆ ಅದೊಂದು ಸಮಸ್ಯೆ ಇಲ್ಲ ಅಷ್ಟೇ. ಸೊ ಇದೊಂದು ನಾನು ಎಕ್ಸ್ರೇ ತೋರಿಸ್ಬಿಟ್ಟೆ ನಿಮಗೆಲ್ಲ ಹೇಳ್ತೀನಿ. ನಮ್ಮ ಮನೆಯವರು ಬರಲಿ ಅಂತ ವೆಯ್ಟ್ ಮಾಡ್ತಾಯಿದ್ದೀನಿ. ಅವರು ನೈಟ್ ಒಂದು ಲೆವೆನ್ ಓ ಕ್ಲಾಕಿಗೆ ಬರ್ತಾರೆ. ಆದರೆ ಇವತ್ತು ಇಲ್ಲ ನಾಳೆ ಹೇಳ್ತೀನಿ ನಾನು ಏನು ಹೇಳಿದ್ದಾರೆ, ಏನು ಸರ್ಜರಿ ಅಂದ್ಬಿಟ್ಟು. ಅದು ಬಿಟ್ಟರೆ ಇವಾಗ ಅನ್ನ ಮಾಡೋಣ. ತಲೆ ನನಗಂತೂ ಹೆಂಗಾಗ್ತಾಯಿದೆ ಅಂದರೆ ಇಲ್ಲಿಂದ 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 ಎಲ್ಲ ಹಿಂಗೆ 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 ಮಾಡ್ತಾಯಿದೆ. ನೈಟ್ ಬೇರೆ ಯಾರಿದು ಗುಮ್ಮಣ, ಓಯ್ ಗುಂಡಣ್ಣ ಗುಂಡಣ್ಣ ಗುಂಡಣ್ಣ, ಯಪ್ಪ ನಮಗೆ ಗುಂಡಣ್ಣನೇ ಸಾಕಪ್ಪ, ಇನ್ನೊಂದು ಬೇಕಾ ಅಂತ ನಮಗೆ ನಾವೇ ಕ್ವಶನ್ ಕೇಳ್ಕೊಂಡ್ರೆ ದೇವರೇ ಮಕ್ಕಳು ಸವಾಸನೇ ಸಾಕಪ್ಪ ಅಂತ ಅನ್ಸ್ಬಿಟ್ಟಿದೆ ನನಗಂತೂ. ಅನ್ನ ಮಾಡೋಣ, ಬಿಸಿ ಬಿಸಿ ಅನ್ನ ಮಾಡಿ ಬಸ್ಸಾರು ಇದೆ ರಾತ್ರಿ ಮಾಡಿದ್ದು, ಬಸ್ಸಾರು ಹಾಕ್ಕೊಂಡು ಜಮಾಯಿಸೋದು.
ಫ್ರೆಂಡ್ಸ್, ಈವ್ನಿಂಗ್ ವ್ಲಾಗ್ ಎಂಟು ಗಂಟೆ ಐದು ನಿಮಿಷ ಆಗಿದೆ. ಇಬ್ಬರು ಕೂಡ ಆರು ಗಂಟೆ ಆರು ಕಾಲ ಅನ್ನಂಗೆದ್ದು ನಿದ್ದೆಗೆ ಹೋಗ್ಬಿಟ್ಟಿದೆ ಚೆನ್ನಾಗಿ. ಇವಾಗ ಅವನಿಗೆ ಅದು ನಾನು ಫ್ರೂಟ್ಸ್ ಕೊಡೋಣ ಅಂತ ಅವ್ನು ಕೇಳಲಿಲ್ಲ, ನಾವು ಕೊಡಲಿಲ್ಲ ಅಂದ್ರೆ ಅವ್ನು ಕೇಳೋದೇ ಇಲ್ಲ, ಅವ್ನು ತಲೆನೇ ಕೆಡ್ಸ್ಕೊಳ್ಳಲ್ಲ. ಹಂಗೆ ಅವನು ಆರೆಂಜು ಮತ್ತು ಕಿವಿ ಫ್ರೂಟ್ ಕೊಡೋಣ ಅಂತ ಹೇಳ್ಬಿಟ್ಟು. ಆ್ಯಂಡ್ ಒಬ್ರು ಹೇಳಿದ್ದೀರ ಪೊಮೊಗ್ರಾನೆಟ್ ಕೊಡಬೇಡಿ ಸುಧಾ ಅಂತ ಹೇಳ್ಬಿಟ್ಟು, ಕಫ ಆಗುತ್ತೆ ಅಂತ. ಹಂಗೂ ನಾನು ಅದು ಇವತ್ತು ಡಾಕ್ಟ್ರ್ ಹತ್ರನೂ ಕೇಳಬೇಕು ಅಂತ ಅಂದ್ಕೊಂಡೆ, ಬಟ್ ಕೇಳೋಕ್ಕಾಗಲಿಲ್ಲ. ನೆಕ್ಸ್ಟ್ ಹೋದಾಗ ಕೇಳ್ತೀನಿ ನಾನು, ಕೊಡ್ಬೋದಾ ಕೊಡೋಂಗಿಲ್ವ ಏನು ಎತ್ತ ಅಂದ್ಬಿಟ್ಟು. ಅಷ್ಟೇ, ಇನ್ನೇನು ಹೇಳೋಕ್ಕಾಗಲ್ಲ. ಈಗ ರಾತ್ರಿಗೆ ಊಟ ಬಂದು ಮ್ಯಾಗಿ ಮಾಡೋಣ. ಮ್ಯಾಗಿ ಮೀನ್ಸ್ ನನಗೆ ಮ್ಯಾಗಿ, ಗುಂಡಿಗೆ ಅನ್ನ ಇದೆ, ಅನ್ನ ಇದೆ ಮಧ್ಯಾಹ್ನ ತಾನೆ ಅನ್ನ. ಆಯ್ತಪ್ಪ, ಅನ್ನ ಸಾಂಬಾರಿದೆ, ಅವ್ನಿಗೆ ಅನ್ನ ಸಾಂಬಾರೇನೆ. ಮುದ್ದೆ ಮಾಡೋಣ ಅಂದ್ಕೊಂಡೆ, ಅಯ್ಯೋ ಇಷ್ಟೇನಪ್ಪ ಮುದ್ದೆ ಮಾಡಬೇಕು, ನಾನು ಇಷ್ಟಪ್ಪ ಮಾಡ್ತೀನಿ ಅಂತ ಅಂದ್ಕೊಂಡೋಗಿ ಇಷ್ಟಪ್ಪ ಮಾಡ್ತೀನಿ. ನಮ್ಮ ಮನೆಯವರು ಕೂಡ ಸೆಕೆಂಡ್ ಶಿಫ್ಟು, ಅವ್ರು ಬರೋದು ರಾತ್ರಿ ಹನ್ನೊಂದು ಗಂಟೆಗೆ. ನಾನೊಬ್ಬನಿಗಲ್ವ ಅನ್ನನೇ ಸಾಕಾಯ್ತು ಅಂತ ಅಂದ್ಕೊಂಡಿದ್ದೀನಿ. ಅದು ಬಿಟ್ಟರೆ ಇನ್ನೇನಿಲ್ಲ. ಫ್ರೂಟ್ಸ್ ಕಟ್ ಮಾಡ್ತೀನಿ ಇವಾಗ. ಖಾಲಿ ಮಾಡಿಕೊಟ್ಬಿಡು. ಫ್ರೂಟ್ ಕೊಟ್ಟ ತಕ್ಷಣ ಕಾಲು ನೋವು ಶುರುವಾಗಿದೆಯಂತ ಅವನಿಗೆ. ಅವ್ರ ದೊಡ್ಡಪ್ಪ ಬಂದಿದ್ರು ಜಸ್ಟ್ ಇವಾಗ ಅವ್ನು ನೋಡಿಕೊಂಡು ಬಿಸ್ಕೆಟು ರಸ್ಕು ಅಂತೆಲ್ಲ ಕೊಟ್ಟೋದ್ರು. ಅವಾಗಿಂದ ಇಟ್ಟಿದ್ದೀನಿ ಕಿವಿ ಫ್ರೂಟು, ಅದು ತಗೋಬೇಕು ಅಂತ ಮುಟ್ಟಬೇಕು ಅಂತ ಅನ್ನಿಸ್ತಾ ಇಲ್ಲ. ಅವ್ರು ಇವಾಗ ತಂದು ಕೊಟ್ಟರು ರಸ್ಕು ಬಿಸ್ಕೆಟು, ಪಟ್ಟನ್ ಇಟ್ಕೊಂಡು ಒಳಗಡೆ ಏನೇನಿದೆ ನೋಡ್ತೀನಿ ಅಷ್ಟೇ ನಾನು ಅಂತಾನೆ. ಮಕ್ಳು ನೋಡಿ, ಯಾವ ನನ್ನ ಮಗನಿಗೆ ಯಾವ್ದು ಮಾಡು ಅಂತೀನಿ ಅದು ಮಾಡಲ್ಲ, ಯಾವ್ದು ಮಾಡಬೇಡ ಯಾವ್ದು ಮಾಡಬೇಡ ಅಂತೀನೋ ಅದನ್ನೆಲ್ಲ ಕರೆಕ್ಟಾಗಿ ಮಾಡ್ತಾನೆ ಅವನು. ನೋಡಿ ಡ್ರಾಮಾ, I drama ಒಂದು.
ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಒಂದು ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ನಮ್ಮ ಮನೆಯವ್ರು ಬರಲಿಲ್ಲ, ಮೀನ್ಸ್ ಪಾಪುಗೆ ಏನು ಹುಷಾರಿಲ್ಲ ಏನಾಗಿದೆ ಅಂತ ಹೇಳೋಣ ಅಂತಂದರೆ ಅವರು ಬಂದಾಗ ನೆಕ್ಸ್ಟ್ ಅಥವಾ ಇನ್ಯಾವುದಾದ್ರೂ ವ್ಲಾಗಲ್ಲಿ ಎಕ್ಸ್ಪ್ಲೇನ್ ಮಾಡಿ ಹೇಳ್ತೀನಿ. ಇವತ್ತಿನ ವ್ಲಾಗ್ ಇದಾಗಿತ್ತು. ಹೋಪ್ ಎಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಇನ್ನು ಮುಂದೆ ವ್ಲಾಗ್ ಬರ್ತಾ ಇರುತ್ತೆ, ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾಯಿರಿ. ಆ ನನಗೆ ಯಾವಾಗ ಫ್ರೀ ಆಗುತ್ತೋ ಅವಾಗೆಲ್ಲ ಆದಷ್ಟು ವ್ಲಾಗ್ಗಳನ್ನ ಅಪ್ಡೇ ಅಪ್ಡೇಟ್ ಮಾಡ್ತಾ ಇರ್ತೀನಿ, ನೋಡಿ ಸಪೋರ್ಟ್ ಮಾಡಿ. ಆ್ಯಂಡ್ ತುಂಬ ಜನ ಕಮೆಂಟು ಕೂಡ ಮಾಡಿದ್ದಾರೆ, ಸುಧಾ ಮತ್ತೆ ಎಲ್ಲೋದ್ರಿ ಸುಧಾ ವ್ಲಾಗ್ ಹಾಕಿ ಅಂತ ಹೇಳಿ. ಆ ಕಮೆಂಟ್ ನೋಡಿದಾಗ ಎಷ್ಟು ಖುಷಿಯಾಗತ್ತೆ. ಮತ್ತು ಏ ಇಲ್ಲಪ್ಪ ಇನ್ಮೇಲೆ ವ್ಲಾಗ್ ಹಾಕಬೇಕು ಅನ್ನೋ ಮನಸ್ಸಂತೂ ಬರ್ತಾ ಇರುತ್ತೆ. ಅದೇ ಥರ ಯಾವಾಗಲೂ ಮೋಟಿವೇಟ್ ಮಾಡ್ತಾರೆ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ.